ನಮಸ್ತೆ. ಮಧೂರಿನ ಬ್ರಹ್ಮಕಲಶ ವಿಶೇಷತೆಯನ್ನು ತಿಳಿಸುವ ದೃಶ್ಯಕಾವ್ಯದೊಂದಿಗೆ Thejomaya News Mediaದ ಹೊಸ ಎಸಳು ಬಿರಿದಿದೆ. ಸರ್ವಮಾನ್ಯವಾದ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಾಲಯದಲ್ಲಿ ನಡೆಯುತ್ತಿರುವ ಬ್ರಹ್ಮಕಲಶದ ಸೇವೆಗೆ ಕಟಿಬದ್ಧವಾಗಿ ನಿಂತದ್ದು ಇಡೀ ಜಗತ್ತು. ಬೊಡ್ಡಜ್ಜನ ಸೇವೆಗಾಗಿ ತಾನೇನು ಮಾಡಬಹುದು ಎಂಬುದು ಭಕ್ತ ಸಮೂಹ ಯೋಚಿಸುತ್ತಿರುವ ಪರಿಣಾಮ ಎಲ್ಲ ರೀತಿಯ ಸಂಪನ್ಮೂಲಗಳು ಹರಿದು ಬರುತ್ತಿರುವುದು ಸರ್ವವಿದಿತ. ಒಂದು ಕಡೆಯಿಂದ ಕರಸೇವೆಯ ರೂಪದಲ್ಲಿ ಮಾನವ ಸಂಪನ್ಮೂಲ, ಇನ್ನೊಂದು ಕಡೆಯಿಂದ ದೇಣಿಗೆ ರೂಪದಲ್ಲಿ ಆರ್ಥಿಕ ಸಂಪನ್ಮೂಲ, ಮಗದೊಂದು ಕಡೆಯಿಂದ ಹಸಿರುವಾಣಿ ರೂಪದಲ್ಲಿ ವಿವಿಧ ಸಂಪನ್ಮೂಲ ಬೃಹತ್ ಪ್ರಮಾಣದಲ್ಲಿ ಹರಿದು ಬರುತ್ತಿವೆ. ಸಮರ್ಪಣೆಗೊಂಡ ಈ ಎಲ್ಲ ಕಾಣಿಕೆಗಳ ಸಮರ್ಥ ನಿರ್ವಹಣೆಯಲ್ಲಿ ದೇವಾಲಯ ಇತರರಿಗೆ ಮಾದರಿಯಾಗಿದೆ. ಸಜ್ಜನ ಬಂಧುಗಳು, ತಾಯಂದಿರು, ಪುಟಾಣಿಗಳು ಸೇವೆಯ ನಾನಾ ಮುಖಗಳಿಗೆ ಸಾಕ್ಷೀಭೂತರಾಗಿದ್ದಾರೆ. ಧಾರ್ಮಿಕತೆಯ ಏಕತೆಗೆ ನಿದರ್ಶನವಾಗಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ತೆ.